ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆ ಹನ್ನೊಂದು ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಒಂದು ಅಂದರೆ ನೆನ್ನೆ ಟ್ರಿಪ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ, ತುಂಬಾ ಟಯರ್ಡ್ ಆಗಿದೆ. ನೆನ್ನೆ ಒಂದು ಗುರುಪ್ರವೇಶ ಇತ್ತು, ಅದಕ್ಕೆ ಹೋಗೋದಕ್ಕಾಗಿರಲಿಲ್ಲ. ಅದಕ್ಕೆ ಚಿಕ್ಕಮ್ಮರೂ ಬಂದಿದ್ದಾರೆ. ಚಿಕ್ಕಮ್ಮ, ನಾನು, ಮನೆಯವರು ಈ ಮೂರು ಜನನೂ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬಂದು ರಕ್ಷಿನೆಲ್ಲ ಸ್ಕೂಲಿಗೆ ಕಳಿಸಿ ನಾವು ನಿನ್ನೆ ನೈಟೇ ರಿಟರ್ನ್ ಆಗಬೇಕಾಗಿತ್ತು. ಮಳೆ ಹಾಂ ಮಳೆ ಅಂತೀನಿ, ಲೇಟ್ ಆಯ್ತಲ್ವ, ಹಾಗಾಗಿ ಇಲ್ಲಿ ಬಸ್ ವ್ಯವಸ್ಥೆನೂ ಸರಿ ಇಲ್ಲ, ನಮಗೆ ಬರೋದು ಬೇಡ, ತುಂಬ ಕತ್ತಲೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ವೆಹಿಕಲ್ ಮಾಗಡಿಲಿ ಹಾಕಿದ್ವಿ. ಸುಮ್ಮನೆ ಯಾಕೆ ಬೇಕು ಜಾಸ್ತಿ ನೈಟಲ್ಲಿ ಬರೋದು ಬೇಡ ಅಂಥೇಳಿ ಕ್ಯಾನ್ಸಲ್ ಮಾಡಿ ಬೆಂಗ್ಳೂರಿಗೆ ಹೋಗಿ ಅಲ್ಲೇ ಉಳ್ಕೊಂಡಿದ್ದು. ಬೆಳಗ್ಗೆ ಬಂದ್ವಿ. ಬಂದು ರಕ್ಷಿನೆಲ್ಲ ಕಳಿಸಿ ತಿಂಡಿ ಎಲ್ಲನೂ ಆಯಿತು. ಇವಾಗ ಫಂಕ್ಷನ್ಗೆ ಹೋಗೋದಕ್ಕೆ ಅಂತೇಳಿ ಸಿಂಪಲಾಗಿ ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಫಂಕ್ಷನ್ ಎಲ್ಲ ಮುಗ್ದೋಗಿರುತ್ತಲ್ವ, ಹೋಗಿ ಮಾತಾಡ್ಸ್ಕೊಂಡು ಬರೋದಷ್ಟೇ. ಅವ್ರು ಅಷ್ಟೊಂದು ಫೋರ್ಸ್ ಮಾಡಿ ಕರೆದಿದ್ದಲ್ಲ ಕರೆದಿದ್ದಾರಲ್ವ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿರೋದು. ಅತ್ತೆ ಬಂದು ರಾಮನಗರಕ್ಕೆ ಹೋಗಿದ್ದಾರೆ, ಅವ್ರು ಯಾರೋ ತೀರೋಗಿದ್ರು, ಹಾಗಾಗಿ ನಾನು ಅಲ್ಲಿ ಹೋಗಿ ಬರ್ತೀನಿ ಅಂತ. ನೋಡೋಣ, ಇನ್ನೂ ಬಂದು ಶ್ರವಣ ಮಾಡಬೇಕು, ಹೇಗಾಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಆದರೂ ಹಬ್ಬಕ್ಕೆ ಮುಂಚೆ ಮಾಡಿದ್ರೆ ಸರೋಗ್ಬಿಡುತ್ತೆ. ನಾನು ಯಾವಾಗಲೂ ಪ್ರತಿ ಸರಿ ಹಬ್ಬಕ್ಕೆ ಮುಂಚೆನೇ ಶ್ರವಣ ಮಾಡ್ತಿದ್ದಿದ್ದು. ಹಾಗಾಗಿ ಇವತ್ತಾಗಲೇ ಸೋಮವಾರ, ಇನ್ನು ಎಷ್ಟು ದಿನ ಇರುತ್ತೆ ಹಬ್ಬ? ಇನ್ನೊಂದು ಮೂರು ದಿನ ಅಷ್ಟೇ ನೆನೆ ಬಿಡಿ. ಗುರುವಾರದಿಂದನೇ ನಮ್ಮ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಬುಧವಾರದಿಂದನೇ ಸ್ಟಾರ್ಟು, ಗುರುವಾರ ಏನಿಲ್ಲ, ಬುಧವಾರದಿಂದನೇ ಎಲ್ಲ ಸ್ಟಾರ್ಟ್ ಆಗುತ್ತಲ್ವ. ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟ ಕ್ಲೀನಿಂಗ್ ಬೇರೆ ನನಗೆ ಹಂಗೆ ಇದೆ. ಈ ಶೋಕೇಶ್ ಏನು ಕ್ಲೀನ್ ಮಾಡಿಲ್ಲ, ಇದೊಂದು ಪೆಂಡಿಂಗ್ ಇದೆ. ಮತ್ತು ಕಿಟಕಿಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಅಷ್ಟೇ ಪೆಂಡಿಂಗ್ ಬಿಟ್ಟಿರೋದು, ಬೇರೆ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಹಿಂದೆ ಹಿಂದೆಲೇ ಕೆಲಸ ಅದು ಇದು ಅಂದರೆ ಆಗಲ್ಲ ಅಂಥೇಳಿ ಎಲ್ಲ ಕೆಲಸನೂ ಬೇಗ ಬೇಗ ಆಗಲಿ ಅಂಥೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ನೋಡೋಣ, ಮನೆಯೆಲ್ಲ ತುಂಬ ನೀಟಾಗಿದೆ. ಹೋಗ್ಬೇಕಾದ್ರೆಲ್ಲ ನೀಟ್ ಮಾಡಿದ್ವಲ್ವ, ಹಾಗಾಗಿ ಮನೇನು ಗಲೀಜಾಗಿಲ್ಲ. ಬಂದಿದ ತಕ್ಷಣ ಬೇಗ ಬಂದು ಮನೆ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಅತ್ತೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದಾರೆ, ಪೂಜೆ ಮಾಡಿಲ್ಲ. ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಫಂಕ್ಷನ್ಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಅವ್ರು ಅಷ್ಟೊಂದು ಫೋರ್ಸ್ ಮಾಡಿ ಹೇಳಿದ್ರಲ್ಲ ಅಂದ್ಬಿಟ್ಟು ಹೋಗಿ ಬರೋಣ ಅಂಥೇಳಿ ರೆಡಿಯಾಗಿದ್ದೀನಿ. ಸಾಕು, ಒಂದು ಕುರ್ತಾ ಹಾಕ್ಕೊಂಡಿದ್ದೀನಿ ಇಷ್ಟೇ ಇವತ್ತಿನ ರೆಡಿ. ಟೈಮ್ ಆಯಿತು, ಚಿಕ್ಕಮ್ಮರು ವೆಯ್ಟ್ ಮಾಡ್ತಾಯಿದ್ದಾರೆ, ಬನ್ನಿ ಬೇಗ ಹೋಗಿ ಬರೋಣ.
ನೋಡಿ, ನಾವಿವಾಗ ಬಂದಿರುವಂಥ ಗುರುಪ್ರವೇಶದ ಮನೆ ಇದೆ. ನೆನ್ನೆ ಆಲ್ರೆಡಿ ಗುರುಪ್ರವೇಶ ಆಗೋಗಿದೆ. ಆಮೇಲೆ ನಾವು ಬಂದಿರುವಂಥದ್ದು ಹೊಲದಲ್ಲೇ ಮನೆ ಕಟ್ಕೊಂಡಿರೋದ್ರಿಂದ ಆರಾಮ್ಸೆಗೆ ದೊಡ್ಡದಾಗಿ ಮನೆನ ಕಟ್ಕೊಂಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮೇಯ್ನ್ ರೋಡಿಂದ ಸ್ವಲ್ಪ ಬಂದರೆ ಅದು ಎಂಟರ್ ಬಾಗಿಲು ಆ ಕಡೆ ಇರೋದು. ಈ ಕಡೆ ಇವರು ಸೂರ್ಯ ಉಡೋ ಬಾಗಿಲು ನಾವು ಕಟ್ಕೊ ಮಾಡ್ಕೋಬೇಕು ಮನೆ ಅಂಥೇಳಿ ಈ ಕಡೆ ಬಾಗಿಲನ್ನ ಇಟ್ಕೊಂಡಿದ್ದಾರೆ. ಆ ರೈಟ್ಗೆ ದೇವ್ರ ಮನೆ ಇದೆ, ಲೆಫ್ಟ್ಗೆ ಬಂದು ಅದೇ ಹಿಂದೆ ಬಾಗಿಲಿಂದ ಎಂಟರ್ ಆಗ್ತಾ ಇದ್ದಿದ ತಕ್ಷಣ ಆ ಲೆಫ್ಟ್ಗೆ ಬಂದು ಅಡುಗೆ ಮನೆ ಈ ರೀತಿ ಮಾಡಿಸಿದ್ದಾರೆ. ಕಲರ್ ಕಾಂಬಿನೇಷನ್ನು ಚೆನ್ನಾಗಿತ್ತು. ವೈಟ್ಗೆ ಬ್ಲೂ ವುಡ್ ವರ್ಕ್ನ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ದೇವ್ರ ಮನೆ ಅಂತೂ ಕೇಳೋಂಗೆ ಇಲ್ಲ ಬಿಡಿ, ಎರಡು ಸ್ಟೆಪ್ ಇತ್ತು. ಮತ್ತು ಸುತ್ತ ವೈಟು, ಮಧ್ಯದಲ್ಲಿ ಒಂದೊಂದು ಲೈನ್ ಗೋಲ್ಡ್ ಥರ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಫೋಟೋ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಇಲ್ಲಿ ಏನೋ ಅಷ್ಟು ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಡೈರೆಕ್ಟಾಗಿ ನೋಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದು ಫೋಟೋ. ಇದು ಬಂದು ಡ್ಯೂಪ್ಲೆಕ್ಸ್ ಮನೆ ನೋಡಿ. ಇದು ಇನ್ನೂ ಒಂದು ಡೋರು, ನಾನು ಆವಾಗಲೇ ತೋರಿಸಿದ್ನಲ್ಲ, ಸಂಧಿ ಕಡೆಯಿಂದ ನಾವು ಎಂಟರ್ ಆದರೆ ಆ ಕಡೆ ಡೋರಿಂದ ಒಳಗಡೆ ಬರ್ತೀವಿ. ಮನೆ ಅಂತೂ ತುಂಬ ವಿಶಾಲವಾಗಿ ಕಟ್ಟಿದ್ದಾರೆ. ಇಷ್ಟು ದೊಡ್ಡ ಮನೆ ಕಟ್ಟೋದಕ್ಕಿಂತ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು, ಅಷ್ಟು ದೊಡ್ಡದಾಗಿದೆ ಮನೆ. ಎಲ್ಲ ನೀಟಾಗಿ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಆದರೆ ಅದು ನೀಟಾಗಿ ಇಟ್ಕೊಳ್ಳೋದೇ ದೊಡ್ಡ ಕಷ್ಟ. ಅದು ಕೆಳಗಡೆದೇನೆ ರೂಮು ನಾನು ಇವಾಗ ತೋರಿಸಿದ್ದು. ಇವಾಗ ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಆ ಪೂಜೆ ಎಲ್ಲ ಮಾಡಿಸಿದ್ರಲ್ಲ, ಅದನ್ನೆಲ್ಲ ದೇವರೆಲ್ಲ ಎತ್ತುತ್ತಾ ಇದ್ರು ನಾವು ಹೋದಾಗ. ಇದು ಮೇಲ್ಗಡೆ ಬಂದು ಈ ರೀತಿ ಇದೆ ನೋಡಿ. ಫಸ್ಟು ಒಂದು ನಾಲ್ಕೈದು ಸ್ಟೆಪ್ನ ಹತ್ಕೊಂಡು ಆ ಮೇಲೆ ಹೋಗಬೇಕು. ಇಲ್ಲೂ ಅಷ್ಟೇ ರೂಮ್ಗಳು ಪಿ ಒ ಪಿ ಇನ್ನೊಂದು ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತು ನನಗೇನೋ, ಬರೀ ಪ್ಲೇನ್ ಆಯಿತು ಅಂತ. ಆಮೇಲೆ ಖಾಲಿ ಮನೆಗಳಿಗಿಂತ ಅದಕ್ಕೆಲ್ಲ ಫರ್ನಿಚರ್ ಹಾಕಾದ್ಮೇಲೆ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಅದು ನೋಡಿ, ಅದು ಸೂರ್ಯನ ಬೆಳಕು ಬಿಸಿಲು ಯಾವ ರೀತಿ ಅಲ್ಲಿ ಫೋಟೋ ಮೇಲೆ ಬೀಳ್ತಾ ಇದೆ ಅಂತ. ಇವಾಗೆಲ್ಲರೂ ಈ ರೀತಿ ಐಡಿಯಾ ಮಾಡ್ತಾರೆ. ಅಂದರೆ ಆ ದೇವ್ರ ಮನೆಗೆ ಸೂರ್ಯನ ಬೆಳಕು ಬಿಸಿಲು ಈ ರೀತಿ ಬೀಳಬೇಕು ಅಂತ ಹೇಳಿ ಮಾಡಿಸುವಂಥದ್ದು. ಮನೆ ಹೇಳಿಲ್ವ, ತುಂಬ ವಿಶಾಲವಾಗಿ ಕಟ್ಕೊಂಡಿದ್ದಾರೆ. ಇವಾಗಂತೂ ಇದೆಲ್ಲ ಸ್ವಲ್ಪ ಮಿನಿ ಥಿಯೇಟ್ರ್ ಥರ ಎಲ್ಲರೂ ಮಾಡ್ಕೋತಾರೆ ಬಿಡಿ. ಈ ಕಡೆ ಅದಕ್ಕೆ ಸ್ವಲ್ಪ ಜಾಗನ ಬಿಟ್ಕೊಂಡಿದ್ದಾರೆ. ಇದು ಒಂದು ರೂಮು, ನಾನು ಫಸ್ಟ್ ತೋರಿಸೋದ್ನಲ್ಲ ಅದೊಂದು ರೂಮು ಮೇಲ್ಗಡೆ ಫ್ಲೋರಲ್ಲಿ. ಇದು ರೋ ಇದು ಒಂದು ರೂಮು, ಇದ್ರ ಪಕ್ಕದಲ್ಲೂ ಇನ್ನೂ ಒಂದು ರೂಮ್ ಇತ್ತು. ಎಲ್ಲ ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಇದೆ. ಎಲ್ಲ ರೂಮ್ಗೂ ಆ ಮಂಚಗಳು ಮತ್ತು ವುಡ್ ವರ್ಕ್ ಕೆಲಸ ಎಲ್ಲನೂ ಮುಗ್ದೋಗ್ಬಿಟ್ಟಿತ್ತು. ಇನ್ನೇನಿದ್ರು ಬರೀ ಐಟಮ್ನ ತೊಗೊಬಂದು ನೀಟಾಗಿ ಜೋಡಿಸ್ಕೊಂಡು ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ ಮನೇನ, ಸಿಕ್ಕಾಪಟ್ಟೆ ಕಷ್ಟ. ಆಚೆ ಕಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ವ್ಯೂ ಅಂತ ಹೇಳ್ಬಿಟ್ಟು. ತೋಟದಲ್ಲಿ ಮನೆ ಕಟ್ಟಿದಾಗ ಎಷ್ಟು ಬೇಕಷ್ಟು ಆರಾಮ್ಸಾಗಿ ದೊಡ್ಡಕ್ಕೆ ಕಟ್ಕೋಬೋದು. ಸೈಟ್ ಅಂತ ಇದ್ದರೆ ಇಷ್ಟೇ ಅಂತ ಮಾತ್ರನೇ ಕಟ್ಟಬೇಕಾಗುತ್ತೆ. ಆ ತೋಟದಲ್ಲಿ ಮ ತೋಟದಲ್ಲಿ ನಮ್ಮ ತೋಟದಲ್ಲೇ ಜಮೀನು, ನಮ್ಮ ಜಮೀನಲ್ಲೇ ಮನೆ ಕಟ್ಕೋಬೇಕಾದ್ರೆ ಆರಾಮ್ಸೆಗೆ ಕಟ್ಕೋಬೋದು. ಮೇಲ್ಗಡೆಯಿಂದ ಈ ರೀತಿ ವ್ಯೂ ಕಾಣಿಸ್ತಾ ಇತ್ತು. ಕೆಳಗಡೆ ಕೆಳಗಡೆ ನಾಲ್ಕು ದೊಡ್ಡ ಕಿಟಕಿಗಳನ್ನ ಇಡ್ಸಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಒಂದು ಒಬ್ಬಟ್ಟು ಕೊಟ್ಟರು, ಒಬ್ಬಟ್ಟನ್ನ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ.
ಫೈನಲಾಗಿ ಗುರುಪ್ರವೇಶದ ಮನೆಯಿಂದ ಬಂದ್ವಿ. ಆ ಗುರುಪ್ರವೇಶ ನೆನ್ನೆನೇ ಆಗೋಗಿತ್ತು. ನಾವು ಸಡನ್ ಪ್ಲ್ಯಾನ್ ಮಾಡ್ಕೊಂಡಲ್ವ ಧರ್ಮಸ್ಥಳ ಹೋಗಿದ್ದು. ಹಾಗಾಗಿ ಇವಾಗಲೇ ಹೋಗೋಣ ಅಂದರೆ ನೆಕ್ಸ್ಟ್ ಡೇ ಹೋಗಾದರೂ ಮಾತಾಡ್ಸ್ಕೊಂಡು ಬರೋಣ, ಅವ್ರು ಅಷ್ಟೊಂದು ಫೋರ್ಸ್ ಮಾಡಿ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಬಂದ್ವಿ. ಟೈಮ್ ಬಂದು ಮೂರುವರೆ ಆಗಿದೆ. ಆ ಚಿಕ್ಕಮ್ಮನೂ ಹೋದ್ರು, ಅವರು ಅವರು ಬಸ್ಗೆ ಹೋದರು. ಇವಾಗ ನಾವು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಾನು ಅತ್ತೆ ಇದ್ದರು, ಅವರು ಎಲ್ಲ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ, ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾರೆ. ಇವತ್ತು ಶ್ರಾವಣ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗೋ ಇನ್ನು ಹಬ್ಬ ಮಾಡ್ತೀವಲ್ವ, ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಶ್ರಾವಣ ಮಾಡಿಬಿಟ್ರೆ ಸರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಶ್ರಾವಣ ಮಾಡೋದಕ್ಕೆಲ್ಲನೂ ರೆಡಿ ಮಾಡ್ಕೋಬೇಕು. ಏಳು ಗಂಟೆ ಅಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು, ದೇವ್ರ ಮನೆಯೆಲ್ಲ ರೆಡಿ ಮಾಡಬೇಕು, ಮತ್ತು ಮನೆ ಇನ್ನೂ ಒರೆಸಿಲ್ಲ, ಮನೆಯೆಲ್ಲ ಒರೆಸಿ ನಾನು ಮತ್ತೆ ಇನ್ನೊಂದು ಸರಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಷ್ಟರಲ್ಲಿ ಏಳು ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಬೇಕು. ಇನ್ನು ಅಡುಗೆಗೆ ಏನೂ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಅಡುಗೆ ಎಲ್ಲ ಮಾಡಬೇಕು. ಸ್ವಲ್ಪ ವಾಶ್ ಆಗಿರೋ ಬಟ್ಟೆ ಎಲ್ಲ ಅಲ್ಲಲ್ಲೇ ಇದೆ, ಅದನ್ನು ಎತ್ತಿಡಬೇಕು. ಮತ್ತು ನೆನ್ನೆ ತೊಗೊಂಬಂದಿರೋ ಬಟ್ಟೆ ಎಲ್ಲ ಒಗೆಯೋಕೆ ಹಾಕಿದ್ದೀನಿ, ಇವಾಗ ಬಟ್ಟೆ ಏನು ಒಗೆಯೋದಿಲ್ಲ. ನೀಟಾಗಿ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಬೇಗ ಬೇಗ ಮನೆ ಒರೆಸ್ಬಿಟ್ಟು ದೇವ್ರ ಮನೆ ಒಂದು ರೆಡಿ ಮಾಡಿಬಿಟ್ರೆ ಸರೋಗ್ಬಿಡುತ್ತೆ. ಅವ್ರು ಬಂದು ದೀಪ ಹಚ್ಕೋತಾರೆ. ಅಷ್ಟರಲ್ಲಿ ನಾನು ಅಡುಗೆನ ಬೇಗ ಬೇಗ ಮಾಡಿಬಿಡ್ತೀನಿ. ಇನ್ನೊಂದು ಸ್ವಲ್ಪ ಅನ್ನ ಸಾಂಬಾರು ಮತ್ತು ಕೋಸಂಬರಿ ಪಾಯಸ ಇಷ್ಟು ಮಾಡಿದ್ರೆ ಆಯಿತು. ಇನ್ನೂ ಸ್ವಲ್ಪ ಇದಾಗಿ ಮಾಡಬೇಕಾಗಿತ್ತು, ಅಂದರೆ ಸ್ವಲ್ಪ ನಮ್ಮಲ್ಲಿ ಅಣ್ಣ ತಮ್ಮಂದಿರಿದ್ದಾರಲ್ಲ ಅವ್ರಿಗೆಲ್ಲ ಹೇಳಿ ಮಾಡಬೇಕಾಗಿತ್ತು. ಇವಾಗ ಹಬ್ಬ ಬೇರೆ ಹಿಂದೆಲ್ಲ ಬಿದ್ದುಬಿಟ್ಟಿದೆ, ಮತ್ತು ನೆನ್ನೆ ಎಲ್ಲ ಸ್ಟ್ರೈನ್ ಆಗಿದೆ ನನಗಂತೂ. ಇವಾಗ ಆಗಲ್ಲ. ಹಬ್ಬಕ್ಕೆ ಮುಂಚೆನೇ ಪ್ರತಿ ಸರಿ ನಾನು ಮಾಡ್ತಾಯಿದ್ದಿದ್ದು. ಇದು ಈ ಟ್ರಿಪ್ಪು ಸಡನ್ ಪ್ಲ್ಯಾನ್ ಆಯ್ತಲ್ವ ನಮ್ಮದು. ನೆನ್ನೆ ಅಲ್ಲಿಂದ ಸ್ಟ್ರೈನ್ ಆಗಿ ಬಂದಿದ್ದೀವಿ, ಮತ್ತು ಬೆಳಗ್ಗೆ ಅಲ್ಲೋಗಿ ಬಂದ್ವಿ. ಇವಾಗ ಹೇಳ್ತಾ ಇಲ್ವ, ಇನ್ನೂ ಜಾಸ್ತಿ ಸ್ಟ್ರೈನ್ ಆಗುತ್ತೆ, ಮಾಡೋದಕ್ಕಾಗಲ್ಲ. ನೋಡೋಣ. ಅದಕ್ಕೆ ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಜೊತೆ ಜೊತೆಲೇ ದೀಪ ಹಚ್ಬಿಟ್ಟು ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ತೀನಿ. ಬನ್ನಿ ಫಸ್ಟು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದೆ, ಮಾಡ್ಕೊಂಬಂದು ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದೀನಿ. ಹೂವು ಒಂದು ಇಡಬೇಕು, ಹೂವು ಎಲ್ಲ ನೋಡಿ ಇಲ್ಲಿ ಇಟ್ಟಿದ್ದೀನಿ. ಆ ಹೂವು ಒಂದು ಮಾಡಿ ಅಲಂಕಾರ ಮಾಡಿದ್ರಾಯಿತು. ಅಡುಗೆಗೆ ಸಾಂಬಾರು ಮತ್ತು ರೈಸ್ಗೆ ಎರಡಕ್ಕೂ ಒಂದೊಂದು ಕಡೆ ಇಟ್ಟಿದ್ದೀನಿ, ಅದೆರಡಕ್ಕೂ ಹೋಗಿದೆ. ಇವತ್ತು ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಬೇಡ, ಹಾಲು ಖೀರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಲು ಖೀರೇ ಮಾಡಿದ್ರೆ ಆಯಿತು. ಇನ್ನೂ ಕತ್ತಲೆ ಆಗಿಲ್ಲ, ಒಂದು ಸ್ವಲ್ಪ ಬಿಲ್ಪತ್ರೆ ಕಿತ್ಕೊಂಬರ್ಬೇಕು. ಹಾಗಾಗಿ ಬಿಲ್ಪತ್ರೆ ಕಿತ್ಕೊಂಬರೋಣ ಅಂದ್ಬಿಟ್ಟು ನಂದೀಶ್ ಅವರು ನಾವು ಇಬ್ಬರು ಹೋಗ್ತಾ ಇದ್ದೀವಿ. ಪೂಜೆ ಮಾಡಿಸ್ಬೇಕು ಅಂದರೆ ಬಿಲ್ಪತ್ರೆ ಇಲ್ಲ ಅಂದರೆ ಆಗುತ್ತೆ ಹೇಳಿ, ಹಾಗಾಗಿ ಸ್ವಲ್ಪ ಬಿಲ್ಪತ್ರೆ ಕಿತ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಬಿಲ್ಪತ್ರೆ ಇಲ್ಲೇ ಕಿತ್ಕೊಳ್ರಿ, ಚೆನ್ನಾಗವಲ್ಲ. ಇಲ್ಲೇ ಹೋಗ್ಬೇಕಾಯ್ತು ಎಂಟ್ರೆನ್ಸಲ್ಲಿ. ಚೆನ್ನಾಗಿ ಕೆಳಗಡೆನೇ ಅವ ಬಿಲ್ಪತ್ರೆ. ಆಹಾ, ಇರ್ಬೇಕು ಹತ್ತಾಬೇಕಣ್ರಿ. ಹ್ಞೂ, ಅಲ್ಲಿ ಅವಾಗ ಯುಗಾದಿ ಹಬ್ಬದಲ್ಲಿ ಬಿಲ್ಪತ್ರೆನೇ ಸಿಗಲ್ಲ. ಈಗ ಎಷ್ಟು ಚೆನ್ನಾಗವೆ.
ಇಲ್ಲ ಕಣಮ್ಮ,
ಕೆಳಗಡೆ ಇಲ್ಲ ಕಣ್ರಿ, ಮೂರು ದಳದವು ಮಾತ್ರ ಕಿತ್ಕೋಬೇಕು.
ಎಲ್ಲ ಎರಡು ಬಿಟ್ಟಾರೆ, ಮೂರು ದಳದವಿಲ್ಲ.
ಆ ಕಡೆ ಅವನ್ನ ಬನ್ನಿ ಕಿತ್ಕೊಳ್ಳೋಣ. ಕೆಮ್ಮುಗಳು ಎಷ್ಟು ಚೆನ್ನಾಗಿದ್ದದೆ.
ಚೆನ್ನಾಗಿ ಎದ್ದದೆ.
ಹಾಂ, ಸಾಕು ಒಂದು ಸ್ವಲ್ಪನೇ. ಇದಕ್ಕಿಂತ ಬೇಕಾ ಒಂದೊಂದು ಫೋಟೋಗೆ ಇಕ್ಕ, ದೇವ್ರ ಫೋಟೋ ಒಂದೊಂದು ಇಟ್ಟು ಪೂಜೆ ಮಾಡೋದಷ್ಟೆ.
ಲೋಕ ಆಯ್ತದ ರೀ. ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬಿಲ್ಪತ್ರೆ ಮುಡಿಸಿದ್ರೆ ದೇವ್ರ ಮನೆಗೆ ಒಂದು ಕಳೆ ಅಂತಲೇ ಹೇಳ್ಬೋದು. ಹೂವೆಲ್ಲ ಇಕ್ಕಿ ಮತ್ತು ಬಿಲ್ಪತ್ರೆ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಅವ್ರು ಬಂದು ಪೂಜೆ ಮಾಡೋದು ಅಷ್ಟೇ ಬಾಕಿ. ಅಷ್ಟರಲ್ಲಿ ಅಡುಗೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಆಚೆ ಕಡೆ ಕೆಲಸ ಎಲ್ಲ ಮುಗಿಸಿ ನಾನಿವಾಗ ಅಡುಗೆ ಮಾಡೋಣ ಅಂಥೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಈ ಅಂದರೆ ಆವಾಗಲೇ ನಾನು ಅನ್ನಕ್ಕಿಟ್ಟಿದ್ದೆ, ಮತ್ತು ಸಾಂಬಾರು ವಿಸಿಲ್ ಹಾಕ್ಸಿದ್ದೆ ಅಂತ ಅನಿಸುತ್ತೆ. ಅಲಸಂದೆ ಕಾಳನ್ನೆಲ್ಲ ಹಾಕಿ ಕುಕ್ಕರ್ಗೆ ಕೂಗೋದಕ್ಕೆ ಇಟ್ಬಿಟ್ಟಿದ್ದೆ. ಅದಕ್ಕೆ ಮಸಾಲೆ ರುಬ್ಬಿ ಮಾಡೋಣ ಹಾಕಿ ಅಂತ. ಪ್ರತಿ ಸರಿ ಪ್ಲೈನಾಗೇ ಮಾಡ್ತಾಯಿದ್ದೆ. ಇವತ್ತು ಒಂದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಾಕಿ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಸೇಮ್ ಅವತ್ತು ನನಗೆ ಎಷ್ಟು ಗಡಿಬಿಡಿ ಆಯಿತು ಅಂದರೆ, ಈಗ ವೀಡಿಯೋದಲ್ಲಿ ಎಷ್ಟು ಫಾಸ್ಟ್ ಮೋಷನ್ ಇದೆಯೋ ಅದೇ ರೀತಿ ಪಟ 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 ಅಂತಲೇ ಕೆಲಸ ಮಾಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಕಮ್ಮಿ ಆಗಿರ್ಬೋದು ಅಷ್ಟೇನೆ. ಯಾಕಂದರೆ ಟೈಮ್ ಆಗೇ ಹೋಗ್ಬಿಡ್ತು, ಎಷ್ಟು ಬೇಗ ಟೈಮ್ ಆಯಿತು ಅಂತಲೇ ಗೊತ್ತಿಲ್ಲ. ನಾವು ಅವ್ರಿಗೆ ಜಾಸ್ತಿ ಲೇಟು ಮಾಡೋದು ಏನು ಬೇಡ, ಬೇಗ ಬನ್ನಿ ಅಂತ ಹೇಳಿದ್ದೆ. ಹಾಗಾಗಿ ಒಂದು ಕಡೆ ಸಾಂಬಾರಿಗೆ ಇಡ್ತಾಯಿದ್ದೀನಿ, ಆಮೇಲೆ ಹೆಸ್ರುಬೇಳೆ ಮರ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಹೆಸ್ರುಬೇಳೆಗೆ ಇಡ್ತಾಯಿದ್ದೆ. ಹೆಸ್ರುಬೇಳೆ ತೊಳೆದು ಆ ಕಡೆ ಇಟ್ಬಿಡೋಣ ಅಂಥೇಳಿ ನೆನೆ ಹಾಕ್ತಾಯಿದ್ದೆ. ಮತ್ತು ಸಾಂಬಾರಿಗೆ ರುಬ್ಕೋಬೇಕಾಗಿತ್ತು, ಅದು ಒಂದು ಕಡೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಪಾಯಸಕ್ಕೆ ಶಾವಿಗೆ ಎಲ್ಲ ಹುರಿಬೇಕಾಗಿತ್ತು. ಶಾವಿಗೆ ಹುರಿದು ಸ್ವಲ್ಪ ಹಾಲು ಖೀರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದ್ದೆ. ಅವತ್ತು ಅದು ಏನು ಕರೆಕ್ಟಾಗಿ ಆಗಿಬಿಟ್ಟಿತ್ತು ಅಂದರೆ ಕರೆಕ್ಟಾಗಿ ಮೂರರಿಂದ ನಾಲ್ಕು ಬೌಲಾಗಿತ್ತು ಅಷ್ಟೇ ನೆನೆ. ಕರೆಕ್ಟಾಗಿ ಎಲ್ಲರಿಗೂ ಖಾಲಿ ಆಯಿತು, ಏನೂ ವೇಸ್ಟ್ ಆಗಲಿಲ್ಲ. ನಾನು ಸ್ವಲ್ಪನೇ ಹಾಲು ಖೀರು ಮಾಡಿದ್ದೆ. ಸ್ವಲ್ಪ ಸ್ವೀಟ್ ತಿನ್ನೋದು ನಾನು ರಕ್ಷಿನೇ ಜಾಸ್ತಿ, ನಂದೀಶ್ ಅವ್ರಿಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಜಾಸ್ತಿ ಸ್ವೀಟು ತಿನ್ನೋದಕ್ಕಿಷ್ಟ. ಆದರೆ ಅವರು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದ್ರಿಂದ ಪಾಪ ಸ್ವಲ್ಪ ಸ್ವೀಟ್ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಷ್ಟೇ ನೆನೆ. ಅದಕ್ಕೆ ಹಾಲು ಖೀರು ಮಾಡಿದ್ದು. ಈಗ ಹೆಸ್ರುಬೇಳೆ ಪಾಯಸ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ವೇಸ್ಟ್ ಆಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿಕೊಂಡೆ. ನೋಡಿ, ಒಂದು ಕಡೆ ಪಾಯಸಕ್ಕೆ ಇಟ್ಟಿದ್ದೀನಿ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊ ಹಸಿಮೆಣ್ಸಿನ್ಕಾಯಿ ಅಂತೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಸಾಂಬಾರಿಗೆ ರುಬ್ಕೊಂಡು ಪಾಯಸಕ್ಕೆಲ್ಲ ಹುರಿದ್ಬಿಟ್ಟು ಹಾಲು ಹಾಕಿ ಒಂದು ಕಡೆ ಕುದಿಯೋದಕ್ಕೆ ಬಿಟ್ಬಿಟ್ಟೆ. ಅದನ್ನು ಅದನ್ನು ಕುದಿ ಅದು ಕುದೀತಾ ಇರುತ್ತೆ. ಅಷ್ಟರಲ್ಲಿ ಮಸಾಲೆನ ರುಬ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೆ. ಈ ಅಂದರೆ ಫಟಫಟ ಅಂತ ಕೆಲಸ ಮಾಡಿಬಿಡ್ಬೋದು. ಅಡುಗೆ ಮನೆ ಒಂದು ಸ್ವಲ್ಪ ಅಲ್ಲಲ್ಲೇ ಅಂಟ್ಕೊಂಡ್ಬಿಡ್ತೀನಿ ನಾನು. ಅಂದರೆ ಚಿಕ್ಕ ಪುಟ್ಟದ್ದು ಎಲ್ಲ ಅಲ್ಲೇ ಎತ್ತಿಡ್ತೀನಿ ಆದಷ್ಟು. ಚಿಕ್ಕ ಪುಟ್ಟದಾದರೂ ಅಂಟ್ಕೊಂಡೇ ಅಂಟ್ಕೊಳ್ಳುತ್ತೆ. ಗಡಿಬಿಡಿಲಿ ಅಡುಗೆ ಮಾಡಬೇಕಾದ್ರೆ ನೀವು ಇದೇ ರೀತಿನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಂ, ಅತ್ತೆ ಹಂಗೂ ಇಷ್ಟೊಂದೆಲ್ಲ ಸ್ಟ್ರೈನ್ ಆಗಿದ್ದೀರಾ, ಏನು ಬೇಡ ಬಿಡು, ನಾನು ಬೇರೆ ಇಲ್ಲ, ಹೆಂಗೋ ನೆಕ್ಸ್ಟ್ ವಾರ ಮಾಡ್ಕೊಳ್ಳೋಣ ಅಂತ ಅಂದರು. ಆದರೆ ಹಬ್ಬ ಬಂದುಬಿಡುತ್ತಲ್ವ, ಹಬ್ಬಕ್ಕೆ ಮುಂಚೆ ಮಾಡಿದ್ರೆ ಒಂದು ಐನೂರಿಗೆ ಇಕ್ಸಿದ್ದೀವಿ ಅಂದರೆ ಸ್ವಾಮಿಗಳನ್ನ ಖರ್ಚು ಮಾಡಿದ್ದೀವಿ, ಐನೂರಿಗೆ ಇಕ್ಸಿದ್ದೀವಿ ಅಂತ ನಮ್ಮ ಕಡೆ. ಶ್ರಾವಣದಲ್ಲಿ ಪ್ರತಿ ಸೋಮವಾರ ನಾನು ಈ ರೀತಿ ಮಾಡ್ತಿದ್ದೆ. ಆದರೆ ಈಗ ಅಲ್ಲಿಂದ ಬಂದಿದ್ದೀನಿ, ಸ್ಟ್ರೈನ್ ಆದಂಗೆ ಆಗಿರುತ್ತೆ. ಮತ್ತು ಅಕ್ಕಪಕ್ಕದ ಮನೆಯವ್ರಿಗೆ ಯಾರಿಗೂ ಊಟಕ್ಕೂ ಹೇಳಲಿಲ್ಲ ಈ ಸರಿ. ಸಿಂಪಲಾಗಿ ಬರೀ ಮನೆ ಮನೆಗೆ ಅಷ್ಟೇ ನೆನೆ ಮಾಡಿಕೊಂಡು ಶ್ರಾವಣನ ಮಾಡಿ ಮುಗಿಸ್ಬಿಟ್ಟೆ. ಸ್ವಲ್ಪ ಸಮಾಧಾನ ಆಗಲಿಲ್ಲ. ಓಕೆ ಪರವಾಗಿಲ್ಲ, ಈ ಸರಿ ಆಗಿಲ್ವಲ್ಲ, ನೆಕ್ಸ್ಟ್ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಕಡೆ ಸಾಂಬಾರು ಮಸಾಲೆ ಎಲ್ಲ ರುಬ್ಬಿ ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ ಕುದಿಯೋದಕ್ಕೆ. ಮತ್ತು ಅಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇನ್ನು ಪಾಯಸ ಪಾಯಸದಲ್ಲಿ ಏನದು ಶಾವಿಗೆ ಬೆಂದಿರಲಿಲ್ಲ, ಅದಕ್ಕೆ ನಿಧಾನಕ್ಕೆ ಬೇಯಲಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಕಡೆ ತಿರುಗಿಸ್ತಾ ಇದ್ದೀನಿ. ಮತ್ತು ಕೋಸಂಬರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಕರೆಕ್ಟಾಗಿ ಐನೂರು ಬಂದರು. ಅವ್ರಿಗೆ ಕಾಲಿಗೆ ನೀರು ಹಾಕ್ಕೊಟ್ಬಿಟ್ಟು ನಾನು ಬಂದೆ. ನಮ್ಮ ಮನೆಯವರು ಏನು ಊಟದ್ದೆಲ್ಲ ಆಯಿತಾ ಅಂತ ಬಂದು ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಅವ್ರನ್ನ ಪೂಜೆಗೆ ಬಿಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿರಿ ನೀವು, ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅಡುಗೆ ಮನೇಲಿ, ಅದನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ ನಾನು. ನೋಡಿ, ಇಲ್ಲಿ ಒಗ್ಗರಣೆಗೆ ಹಾಕಿ ಒಂದು ಕಡೆ ಇಡ್ತಾಯಿದ್ದೀನಿ. ಮತ್ತು ಕೋಸಂಬರಿಗೆಲ್ಲ ಹಾಕಿ ಒಂದು ಕಡೆ ಸೈಡ್ಗೆ ಇಟ್ಬಿಟ್ಟೆ. ಕೋಸಂಬರಿ ಕೆಲಸ ಆಯಿತಾ. ಆಮೇಲೆ ಪಾಯಸದ್ದನ್ನು ಅದಕ್ಕೆ ಇನ್ನೊಂದು ಸ್ವಲ್ಪ ಏನೂ ಹಾಕಿರಲಿಲ್ಲ, ಅದಕ್ಕೆ ಬಾದಾಮಿ ಪೌಡ್ರೆಲ್ಲ ಹಾಕಿ ಅದನ್ನೊಂದು ಕಡೆ ರೆಡಿ ಮಾಡ್ತಾಯಿದ್ದೆ. ಮತ್ತು ಸಾಂಬಾರ್ದು ಒಗ್ಗರಣೆದೆಲ್ಲ ಹಾಕಿದ್ದೆ. ಅನ್ನ ಫಸ್ಟೇ ಆಗಿತ್ತಲ್ವ. ಆಮೇಲೆ ನಮ್ಮ ಮನೆಯವರು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಆ ಎಲ್ಲನೂ ಹಾಕ್ಕೊಡು ಅಂತ ಅಂದರು. ಊಟದ್ದೆಲ್ಲ ಹಾಕಿ ಕೊಡ್ತಾಯಿದ್ದೀನಿ ಅವ್ರಿಗೆ. ಅವರೂ ಸ್ವಲ್ಪ ಎಲ್ಪ್ ಮಾಡ್ತಾಯಿದ್ರು ಹಾಕ್ಕೊಡೋದು ಎಲ್ಲನೂ. ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವು ದೇವ್ರಿಗೆಲ್ಲ ನೈವೇದ್ಯ ಅವ್ರಿಗೆ ನೈವೇದ್ಯಕ್ಕೆ ಕೊಟ್ಬಿಟ್ವಿ ನಾವು, ನೈವೇದ್ಯ ಮಾಡಿಬಿಡಿ ನೀವು ಅಂತ ಹೇಳಿಬಿಟ್ಟು. ಆಮೇಲೆ ನಂದೀಶ್ ಅವರು ಕಟ್ಲೆ ತೊಗೊಳಕ್ಕೆ ಕಟ್ಲೆ ತೊಗೋತೀನಿ ಅಂತ ಹೇಳ್ಬಿಟ್ಟು ಅವ್ರು ಕೂತ್ಕೊಂಡ್ರು. ಆಮೇಲೆ ನಾನು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟು ಅವರು ಕಟ್ಲೆ ತೊಗೊಂಡು ಪೂಜೆ ಮಾಡಿಸ್ಕೊಬಿಡ್ಲಿ, ಆಮೇಲೆ ನಾನು ಮಾಡಿಸ್ಕೊತೀನಿ. ಆಮೇಲೆ ಅನ್ನಿಸ್ತು ನನಗೆ ಒಂದು ಸ್ವಲ್ಪ ಅಭಿಷೇಕದ ಐಟಮ್ ಎಲ್ಲ ತರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಕೆಲವೊಂದು ಸರಿ ಕಟ್ಲೆ ತೊಗೊಳೋದು ಬೇಡ ಅಂತಾರೆ, ಕೆಲವೊಂದು ಸರಿ ತೊಗೋತಾರೆ. ಈ ಸರಿ ತೊಗೋತೀನಿ ಅಂದ್ರಲ್ವ, ಹಾಗಾಗಿ ಹೋಗಲಿ ಬಿಡು ಆಯಿತು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಕಟ್ಲೆ ತೊಗೊಂಡಾಗ ಸ್ವಲ್ಪ ಅಭಿಷೇಕದ ಐಟಮೆಲ್ಲ ಇರಬೇಕು, ಆವಾಗಲೇ ಅದು ಸರಿ ಅಂತ ಅನ್ಸ್ಕೊಳ್ಳೋದು. ಮತ್ತು ಧರ್ಮಸ್ಥಳದಿಂದ ಬಂದಿದ್ವಲ್ಲ, ಆ ಪ್ರಸಾದನೂ ಹಂಗೆ ಇತ್ತು, ಅದನ್ನು ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅದನ್ನು ಪೂಜೆಗಿಟ್ಟೆ. ಆವಾಗಲೇ ನಾನು ಎಲ್ಲನೂ ರೆಡಿ ಮಾಡೋ ಗಡ್ಬಿಡಿಲಿ ದೇವ್ರ ಮನೆಗೆ ಇಟ್ಟಿರಲಿಲ್ಲ. ಆಮೇಲೆ ನಾನು ನಮ್ಮ ಮನೆಯವರು ನೆನೆಸಿದ್ರು ಆ ಟೈಮ್ಗೆ, ಪ್ರಸಾದನೂ ಇದೆಯಲ್ಲ ತೊಗೋಬಾ, ಅದನ್ನು ಇಟ್ಟು ಒಟ್ಟಿಗೆ ಪೂಜೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು, ಬೇಗ ಬೇಗ ಗಡ್ಬಿಡಿಲಿ ಮಾಡ್ತಾಯಿದ್ನಲ್ಲ, ಹಾಗಾಗಿ ಅವರೇ ನೆನೆಸಿ ಕೊಡು ಇಲ್ಲಿ ಪೂಜೆ ಮಾಡಿಸ್ತೀನಿ ನಾನು ಅಂತ ಪಾಪ ನೆನಪಿಸಿದ್ರು ಹೆಂಗೋ. ನಾನು ಫಸ್ಟೇ ಹಂಗಂತ ಅಂದಿದ್ದೆ, ನನಗೆ ನೆನಪಿಸ್ಬಿಡಿ ಒಂದೊಂದ್ಸರಿ ಮರ್ತೋಗ್ಬಿಡ್ತೀನಿ ಅಂತ. ನಾವಿಬ್ಬರು ಹಿಂಗೇನೇನೆ, ಅವರೇನಾದರೂ ಮರ್ತೋಗ್ಬಿಡ್ತೀನಿ ಅನ್ನೋದನ್ನು ನನಗೆ ಹೇಳಿ ನೆನಪಿಸ್ತಾರೆ. ಆದಷ್ಟು ನಾನೇ ನೆನೆಸ್ಕೊಳ್ಳೋದು, ಕೆಲವೊಂದು ಸರಿ ನಾನು ಮರ್ತು ಬಿಡ್ತೀನಿ, ಆವಾಗ ಅವರು ಏನಾದರೂ ನೆನಪಿದ್ರೆ ಹೇಳ್ತಾರೆ. ಜಾಸ್ತಿ ಮರುವು ಅಂತಂದರೆ ನಮ್ಮ ಮನೆಯವರೇ ಅಂತಲೇ ಹೇಳ್ಬೋದು. ಆಮೇಲೆ ಅವರು ಕಟ್ಲೆ ತೊಗೊಂಡಾದಮೇಲೆ ನಾನು ಕಟ್ಲೆ ತೊಗೊಂಡೆ. ಅವ್ರದ್ದಾದಮೇಲೆ ನಾನೇನು ಮಾಡಿದೆ, ಫಸ್ಟು ದೇವ್ರಿಗೆ ಪ್ರಸಾದ ತಂದಿದ್ವಲ್ಲ ಅದನ್ನೆಲ್ಲ ಪೂಜೆ ಮಾಡಿಬಿಡಿ, ಆಮೇಲೆ ನಾನು ಕಟ್ಲೆ ಕೊಡಿ ಅಂತ ಹೇಳಿ ಆಮೇಲೆ ನಾನು ಕಟ್ಲೆ ತೊಗೊಂಡು ನಾನು ಪೂಜೆ ಮಾಡಿಕೊಂಡೆ. ರಕ್ಷಿ ಇನ್ನೂ ಬಂದಿರಲಿಲ್ಲ, ಅವನು ಟ್ಯೂಷನ್ಗೆ ಹೋಗಿದ್ದ ಅಲ್ವಾ, ಅವನು ಇನ್ನೂ ಬಂದಿರಲಿಲ್ಲ. ಸ್ವಲ್ಪ ನಾವಿಬ್ಬರೇ ಅಂತ ಹೇಳ್ಬೋದು ಅವತ್ತು. ಅವನಿಗೂ ಸ್ವಲ್ಪ ಲೇಟ್ ಆಯಿತು ಅವತ್ತು ಟ್ಯೂಷನಿಂದ ಬರೋದು ರಕ್ಷಿನೂ. ನಮ್ಮ ಅತ್ತೆನೂ ಇರಲಿಲ್ಲ, ರಕ್ಷಿನೂ ಇರಲಿಲ್ಲ. ಸ್ವಲ್ಪ ಬೇಜಾರಾಯಿತು, ಇಬ್ಬರೇ ಮಾಡಿಸ್ಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು.
ಯಾವಾಗಲೂ ನಮ್ಗೆ ಹಿಂಗೆ ಇಬ್ಬಿಬ್ಬರೇ ಮಾಡಿಸಿ ಅಭ್ಯಾಸ ಇಲ್ಲ. ಸ್ವಲ್ಪ ಜನ ಮನೆ ತುಂಬ ಜನ ಇದ್ರೇ ನನಗೆ ಸಮಾಧಾನ. ನಾವಿಬ್ಬರೇ ಮಾಡಿಸೋದು ಅಷ್ಟು ನನಗೆ ಯಾಕೋ ಸಮಾಧಾನ ಅಂತ ಅನ್ನಿಸ್ಲಿಲ್ಲ ಅವತ್ತು. ಬೇರೆ ನನಗೇನು ಆಪ್ಷನ್ ಇರಲಿಲ್ಲ ಅಲ್ವಾ, ಹಾಗಾಗಿ ಏನು ಹಬ್ಬ ಬಂದುಬಿಡುತ್ತಲ್ಲ ಅಂತ ಹೇಳಿ ಅರ್ಜೆಂಟಾಗಿ ಮಾಡಿಸ್ಲೇಬೇಕು ಅಂತ ಹೇಳಿಬಿಟ್ಟು ನಾವು ಈ ರೀತಿ ಶ್ರಾವಣ ಸೋಮವಾರ ಹೆಂಗೂ ಸಿಕ್ಕಿತ್ತಲ್ಲ ಅಂತೇಳಿ ಶ್ರಾವಣ ಸೋಮವಾರನ ಮಾಡಿದ್ದು. ನಂದು ಇಲ್ಲ ಇವಾಗ ಆಯಿತು. ಇವಾಗ ಪೂಜೆನ ಮಾಡ್ತಾಯಿದ್ದಾರೆ
ಒಂಚೂರು ಊಟ ಮಾಡ್ರಿ.
ನನ್ನ ಮಗನ ಕೇಳುವ, ಅವನೇ ಆಡ ಹತ್ತಿದ್ದ ಅಲ್ಲಿ ಮಾಡ್ತಾ ಇದ್ದೆ ಅಂತ.
ನೋಡಿ. ಪೂಜೆ ಎಲ್ಲ ಆಯಿತು. ಅವ್ರನ್ನ ಭಿನ್ನ ಮಾಡಿ ಅಂತ ಅಂದ್ವಿ. ಅವರಿಲ್ಲ, ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ಕಣವ್ವ, ಮಾಡಲ್ಲ ಅಂತೇಳಿ ಒಂದೇ ಒಂದು ಸ್ವಲ್ಪ ಪ್ರಸಾದ ತೊಗೊಂಡು ತಿಂದ್ರೆ ಅಷ್ಟೇ ನೆನ್ನೆ. ಆ ದೇವ್ರಿಗೂ ನಾನು ಎಲ್ಲನೂ ಎಡೆ ಮಾಡಿ ಆಮೇಲೆ ನಾವು ಊಟ ಮಾಡಬೇಕಾಗಿರುವಂಥದ್ದು. ಆಮೇಲೆ ಮುದ್ದೆ ಮಾಡೋಣ ಅಂಥೇಳಿ ಬೇರೆದನ್ನೆಲ್ಲ ನೈವೇದ್ಯ ಮಾಡಿದ್ದೀನಿ ದೇವ್ರ ಹತ್ರ.
ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸಿ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ನಂದೀಶ್ವರ ಮುದ್ದೆ ಮಾಡಲೇಬೇಕಲ್ವ, ಅವ್ರಿಗೆ ಮುದ್ದೆ ಬೇಕೇ ಬೇಕು. ನೆನ್ನೆ ಎಲ್ಲ ಮುದ್ದೆ ಇಲ್ಲ, ನೆನ್ನೆ ಹಾಂ ನೆನ್ನೆ ಮೊನ್ನೆ ನೈಟೇನೋ ಇಲ್ಲ ಚಿಕ್ಕಮ್ಮರ ಮೇಲೆ ಊಟ ಮಾಡ್ಕೊಂಡು ಆಮೇಲೆ ಅಲ್ವಾ ನಾವು ಬಸ್ ಹತ್ತಿದ್ದು, ಅಲ್ಲೇನೋ ಮುದ್ದೆ ಊಟ ಮಾಡಿದ್ರು. ಇವಾಗ ಮುದ್ದೆ ಮಾಡಲೇಬೇಕು. ಅಡುಗೆ ಎಲ್ಲ ಆಗಿದೆ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಕಡೆ ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಆಗ್ತಾಯಿದೆ. ಸಾಂಬಾರಿಗೆ ಅರ್ಜೆಂಟಲ್ಲಿ ನೋಡಿ ಎರಡೆರಡು ಹಾಕಿದ್ದೀನಿ, ಕೈ ಒಂದು ಹಾಕಿಲ್ಲ. ಈ ನಾನ್ ಸ್ಟಿಕ್ಕಲ್ಲೆಲ್ಲ ಉರಿಬೇಕಾದ್ರೆ ಇದು ಕರ್ರ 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 ಅಂತ ಸೌಂಡ್ ಬರ್ತಾ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ನಾನು ಆ ರೀತಿ ಮರದ ಯೂಸ್ ಮಾಡ್ತೀನಿ. ಒಂದೇ ಒಂದು ಸ್ವಲ್ಪನೇ ಮಾಡಿದ್ದೀನಿ, ಸಾಕು. ಎಲ್ಲರಿಗೂ ನನ್ನ ಬೌಲ್ ಬಂದರೆ ಇಷ್ಟ ಆಯ್ತಲ್ವ. ಈ ಕಡೆ ಪಾಯಸ ಆಗಿದೆ, ಈ ಕಡೆ ಕೋಸಂಬರಿ ಮಾಡಿದ್ದೀನಿ, ಮಾಮೂಲಿ ಉಪ್ಪಿನಕಾಯಿ ಮತ್ತು ತರ್ಗುಣಿ ಕಾಳು ಹಾಕಿ ಸಾಂಬಾರು. ಇದು ಬಂದು ರೈಸು. ಯಾವುದನ್ನು ನೀಟಾಗಿ ಮುಚ್ಚಿಲ್ಲ. ಇವಾಗ ಊಟ ಮಾಡಬೇಕು, ಅಡುಗೆ ಎಲ್ಲ ಆಗಿದೆ, ಮಾಡಬೇಕು. ರಕ್ಷಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ರಕ್ಷಿನೂ ಅಷ್ಟರಲ್ಲಿ ಬರ್ತಾನೆ. ನಾನು ಮುದ್ದೆ ತಿರುಗಿ ಕಟ್ಟಿ ಊಟಕ್ಕೆ ತೊಗೊಂಡೋಗಿ ಅಷ್ಟರಲ್ಲಿ ಅವನು ಬರ್ತಾನೆ. ಎಲ್ಲರ ಜೊತೆಲೇ ಕುತ್ಕೊಂಡು ಊಟ ಮಾಡಿಬಿಟ್ಟು ಬೇಗ ಮಲ್ಕೋಬೇಕು. ಇನ್ನೊಂದು ದನಿನ ಮನೆ ಹತ್ರ ಇದಕ್ಕೆ ಯಾವುದೇ ರೀತಿ ಕೆಲಸ ಆಗಿಲ್ಲ. ಹಸು ಎಲ್ಲ ಕಟ್ಟಾಕಿ ಎಲ್ಲ ಮಾಡಬೇಕು. ಯಾವುದು ಜಡೆನೇ ಎಂಟ್ಬಿಟ್ಟಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಹೆಣ್ಮಕ್ಳು, ನನಗೂ ಗೊತ್ತಿರಲಿಲ್ಲ, ನಾನು ಇದೇ ರೀತಿ ಫೋನಲ್ಲಿ ನೋಡಿದ್ದು. ಪೂಜೆ ಮಾಡಬೇಕಾದ್ರೆ ಕೂದಲನ್ನ ಬಿಟ್ಕೊಂಡು ಪೂಜೆ ಮಾಡಬಾರ್ದಂತೆ, ಅದು ಸ್ವಲ್ಪ ಚಂಡಿ ರೂಪ ಅಂತ ಅಂತಾರಲ್ವ ಕೂದಲು ಬಿಟ್ಕೊಳ್ಳೋದು. ಹಾಗಾಗಿ ಜಡೆನೇ ಎಂದ್ಬಿಟ್ಟಿದ್ದೀನಿ ನೋಡಿ. ನನಗೂ ಗೊತ್ತಿರಲಿಲ್ಲ, ಇವಾಗ ಇವಾಗ ಅದನ್ನು ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಕೂದಲು ಬಿಟ್ಕೊಂಡು ದೇವಸ್ಥಾನಕ್ಕೆ ಹೋಗೋದು, ಮತ್ತು ಆ ಫ್ರೀ ಏರ್ನ ಬಿಟ್ಕೊಂಡು ದೇವ್ರ ಮನೇಲಿ ಪೂಜೆ ಮಾಡೋದು ಆ ಥರ ಎಲ್ಲ ಹೋಗ್ಬಾರ್ದು. ಸೌಮ್ಯವಾಗಿ ನೀಟಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಜಡೆ ಎಣ್ಕೊಂಡೇ ಹೋಗ್ಬೇಕಂತೆ. ನಾನಿವಾಗ ಎಲ್ಲೇ ಹೋದರೂ ಅದೇ ರೀತಿ ಮಾಡ್ತೀನಿ. ತಲೆ ಬಾಚೋಕ್ಕಾಗಲ್ಲ ತ್ಯಾವದ ತಲೆ ಅಂದರೂ ತ್ಯಾವದಲ್ಲೇ ತಲೆನೂ ಬಾಚಬಾರ್ದು, ಬೇಗ ಕಾವಡಾಗುತ್ತೆ ತ್ಯಾವದ ತಲೆನ ಬಾಚಿದ್ರೆ. ಸ್ನಾನ ಮಾಡಿದ ತಕ್ಷಣನೇ ಬಾಚಬಾರ್ದು. ಹಾಗಾಗಿ ಏನು ಮಾಡ್ತೀನಿ ಅಂದರೆ ನೀಟಾಗಿ ಒಂದು ಕ್ಲಿಪ್ ಹಾಕೊಂಡ್ಬಿಟ್ಟು ಈ ರೀತಿ ಬೇಗ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಕ್ಲಿಪ್ ಹಾಕ್ಬಿಟ್ಟು ಈ ಥರ ಫ್ರೀಯಾಗಿ ಒಂದು ಜಡೆ ಎಣ್ದ್ಬಿಡ್ತೀನಿ. ಜಡೆ ಎಣ್ದು ಹೂವು ಮುಡ್ಕೊಂಡ್ರೆ ಆಯಿತು. ಆದಷ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಮನೇಲಿ ಪೂಜೆ ಮಾಡಬೇಕಾದ್ರೆ ಇದನ್ನೇ ನೀವು ಫಾಲೋ ಮಾಡಿ. ಇವಾಗ ಮುದ್ದೆ ಕಟ್ಟಬೇಕು. ಅಡುಗೆ ಮನೆಯೆಲ್ಲ ಹಂಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ, ಪೂಜೆ ಎಲ್ಲ ಆಯಿತು. ನಾನು ಪೂಜೆ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮುದ್ದೆ ಒಂದು ಮಾಡಿಬಿಟ್ಟು ಬೇಗ ಬೇಗ ಊಟ ಮಾಡಬೇಕು. ಇವತ್ತಾದ್ರೂ ಟೈಮ್ ಸರಿಯಾಗಿ ನಿನ್ನೆ ಮೊನ್ನೆಲ್ಲ ನೀಟಾಗಿ ಊಟ ಮಾಡೋದಕ್ಕಾಗಿಲ್ಲ. ಇವಾಗ ಹೊಟ್ಟೆ ಅದಕ್ಕೆ ನನಗೆ ಬೇಗನೆ ಹಸಿತಾ ಇದೆ. ಬೆಳಗ್ಗೆ ತಿಂದಿದ್ದು, ಮತ್ತು ಮಧ್ಯಾಹ್ನ ಅಲ್ಲಿ ಗೃಹಪ್ರವೇಶಕ್ಕೆ ಹೋಗಿದ್ವಲ್ಲ, ಅಲ್ಲಿ ಒಂದೊಂದು ಒಬ್ಬಟ್ಟು ತಿಂದ್ವಿ ನಾವು. ಒಬ್ಬಟ್ಟು ತುಂಬ ಚೆನ್ನಾಗಿತ್ತು. ಅಲ್ಲಿ ತಿನ್ಕೊಂಬಂದಿದ್ದೆ ಅಷ್ಟೇನೆ, ಇನ್ನೇನು ತಿಂದಿಲ್ಲ. ಇವಾಗ ಅದಕ್ಕೆ ಬೇಗನೆ ಹೊಟ್ಟೆ ಹಸಿತಾ ಇದೆ ನನಗಂತೂ. ಅದಕ್ಕೆ ಬೇಗ ಬೇಗ ಮುದ್ದೆಗೆ ಇಟ್ಟಿದ್ದೀನಿ. ರಕ್ಷಿ ಬರಬೇಕು, ಅವ್ನು ಬರೋಷ್ಟರಲ್ಲಿ ನಾವು ಊಟ ಮಾಡ್ಕೊಂಬಿಟ್ರೆ ಅವನು ಬೇಜಾರು ಮಾಡ್ಕೋತಾನೆ, ಊಟ ಮಾಡಲ್ಲ. ಹಾಗಾಗಿ ಅವ್ನು ಬರೋದನ್ನೇ ವೇಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಅವ್ನು ಬರೋಷ್ಟರಲ್ಲಿ ಮುದ್ದೆ ತಿರುಗಿ ಬೇಗ ಬೇಗ ಊಟ ಮಾಡಬೇಕು. ಮತ್ತು ಬಟ್ಟೆ ಬೇರೆ, ಅದು ಯಾವ್ದು ಬಟ್ಟೆ ಇತ್ತು ನಿನ್ನೆದು, ಅದನ್ನು ಬೇರೆ ವಾಶ್ ಮಾಡಿದ್ದೀನಿ. ವಾಶ್ ಮಾಡಂಗೆ ಇಟ್ಟೆ, ಎಲ್ಲ ಕೆಲಸ ಮುಗೀಲಿ. ಆಮೇಲೆ ನೈಟ್ ಮಲ್ಕೋಬೇಕಾದ್ರೆ ಬಟ್ಟೆ ಒಣಗಾಕಿ ಮಲ್ಕೊಂಡ್ರಾಯ್ತು ಅಂತ. ಇನ್ನು ಬಟ್ಟೆ ಬೇರೆ ಒಣಗಾಕಿಲ್ಲ. ಫಸ್ಟ್ ಊಟ ಮಾಡಿ ಆಮೇಲೆ ಬಟ್ಟೆ ಎಲ್ಲ ಒಣಗಾಕಿ ದನಿನ ಮನೆ ಹತ್ರ ಹೋಗಿ ಅದ್ರ ಕೆಲಸ ಮುಗಿಸ್ಬಿಟ್ಟು ಬಂದು ಮಲ್ಕೋಬೇಕು. ಬನ್ನಿ ಕ್ವಿಕ್ಕಾಗಿ ಬೇಗ ಬೇಗ ಮುದ್ದೆ ತೆಗೆದ್ಬಿಡ್ತೀನಿ ಇವಾಗ.
ಆ ಅಡುಗೆ ಎಲ್ಲ ಮಾಡಿ ಎಲ್ಲ ಆಯಿತು, ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ಕರೆಕ್ಟಾಗಿ ರಕ್ಷಿನೂ ಬಂದ, ಅವನು ಜೊತೆಲೇ ಕೂರಿಸ್ಕೊಂಡು ಊಟ ಮಾಡಿದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್, ಶೇರ್, ಕಮೆಂಟ್ ಮಾಡಬೇಕು ಅಂತ ಕೇಳ್ಕೊತಾ ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬಾ ಟಯರ್ಡ್ ಆಗಿಬಿಟ್ಟಿದೆ ಇವತ್ತು, ಚೆನ್ನಾಗಿ ನಿದ್ದೆ ಮಾಡಿ ಮತ್ತೆ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಕಂಟಿನ್ಯೂ ಮಾಡ್ತೀನಿ. See in the next vlog.